ಶಿವಾಯ ನಮಃ. ನಾನು ನಿಮ್ಮ Siddhaithai amma ಗುರುವೇ ಶರಣಂ. ಎಲ್ಲರೂ ಚೆನ್ನಾಗಿರ್ಬೇಕು. ಇವತ್ತಿನ ಪರಿಹಾರದ ಪೂಜೆ, ಎಷ್ಟೋ ಭಕ್ತರು ಬಂದು ಮನೆಯಲ್ಲಿರೋ ಕಷ್ಟಗಳನ್ನು ಹೇಳಕ್ಕಾಗದೆ ಮನಸ್ಸಲ್ಲೇ ಕೊರಗಿಕೊಳ್ಳುತ್ತಾರೆ. ಎಷ್ಟೋ ಹುಡುಗಿಯರು ಬಂದು ಕಣ್ಣೀರಿಡುವಾಗ ಒಂದೇ ಮನೆಯಲ್ಲಿ ಈ ಥರ ಇದೆಯಾ ಅಂತ ಆಶ್ಚರ್ಯ ಆಗುತ್ತೆ. ಏನಂದರೆ ಗಂಡ ಹೆಂಡತಿ ಚೆನ್ನಾಗಿರ್ತಾರೆ, ಸ್ವಲ್ಪ ವರ್ಷದ ಕಾಲ ನಂತರ ಮೇಲೆ ಗಂಡ ಹೆಂಡತಿ ಇಬ್ಬರು ಮಾತಾಡಲ್ಲ, ಒಂದೇ ಮನೇಲಿ ಇರ್ತಾರೆ, ಮಾತಾಡಲ್ಲ, ಜಗಳ, ಏನಾದರೂ ಒಂದು ಸಮಸ್ಯೆ, ಸಂದೇಹಗಳು ಈ ಥರ ಇರುತ್ತೆ. ಮದುವೆ ಆಗಿ 10 ವರ್ಷ ಆಯಿತು, ಚೆನ್ನಾಗಿದ್ವಿ, ಏನೋ ಗೊತ್ತಿಲ್ಲ ಈ ಥರ ಆಯಿತು. ಮಗು ಬೇಕು, ಆದರೆ ನಾವು ಇಬ್ಬರು ಸೇರ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಏನೋ ಒಂಥರ ಇದೆ, ನಾವು ನನ್ನ ಗಂಡ ಇಬ್ಬರು ಒಂದೇ ಮನೆಯಲ್ಲಿ ಇದ್ದೇವೆ, ಆದರೆ ಸಂತೋಷವಾಗಿ ಇಲ್ಲ. ನಂತರ ಎಷ್ಟೋ ಕುಟುಂಬದಲ್ಲಿ ಈ ಥರ ಕಷ್ಟಪಡೋರು ಇದ್ದಾರಮ್ಮ, ಇದಕ್ಕೆ ಒಳ್ಳೆ ಪರಿಹಾರವನ್ನು ಹೇಳಿ. ಒಂದು ಹೆಣ್ಣು ಹುಡುಗಿ 20 ವಯಸ್ಸುವರೆಗೂ ತಾಯಿ ಮನೆಯಲ್ಲಿ ಇದ್ದು ಸಂತೋಷವಾಗಿ ಏನೆಲ್ಲ ನೆನ್ಸ್ಕೊತಾರೆ, ಸಾಧನೆ ಮಾಡ್ಕೊತಾರೆ. ಮದುವೆ ಆದ ಮೇಲೆ ಅವ್ರ ಪಾಡು ಬಂದು ತುಂಬ ಕಷ್ಟ. ಅತ್ತೆ ಮನೆಗೆ ಹೋಗಿ ಅವರು ಅಷ್ಟೊಂದು ಕಷ್ಟಪಡ್ತಾರೆ. ಎಲ್ಲ ಆ ಥರ ಕಷ್ಟಪಡಲ್ಲ, ಒಂದೊಂದು ಮನೆಯಲ್ಲಿ ಆ ಥರ ಇರುತ್ತೆ. ಚೆನ್ನಾಗಿರ್ತಾರೆ, ಏನಾಯಿತು ಗೊತ್ತಿಲ್ಲ, ನನ್ನ ಮೇಲೆ ತುಂಬ ಡೌಟ್ ಆಗಿದೆ ಅವ್ರಿಗೆ. ಚೆನ್ನಾಗಿದ್ರು, ನನ್ನ ಹತ್ರ ಚೆನ್ನಾಗಿದ್ರು, ಅಮ್ಮ ಮನೆಗೆ ಹೋಗ್ತೀನಿ ಅಂತ ಹೋದವರು ಬಂದೇ ಇಲ್ಲ. ಈ ಥರ ಏನಾದರೂ ಒಂದು ಗಂಡ ಹೆಂಡತಿ ಮಧ್ಯದಲ್ಲಿ ಈ ಥರ ಏನಾದರೂ ಒಂದು ಸಮಸ್ಯೆ ಇದ್ದರೆ ಅದು ಬಂದು ಮಾಂಗಲ್ಯ ದೋಷ ಖಂಡಿತ ಇದ್ದೇ ಇರುತ್ತೆ. ಈ ಮಾಂಗಲ್ಯ ದೋಷದಿಂದ 14 ವರ್ಷ ಆಯಿತು ಮದುವೆಯಾಗಿ, ನೆಮ್ಮದಿ ಇಲ್ಲ. ಅದಕ್ಕೆ ಮಾಂಗಲ್ಯ ದೋಷ ಪರಿಹಾರ ಮಾಡಬೇಕು. ಅದಕ್ಕೆ ಏನು ಮಾಡಬೇಕು ಅಂದರೆ, ಈಗ ಮೊದಲು ನೀವು ಬಂದು ಮನೆಯಲ್ಲೇ ಮಾಡ್ಬೋದು, ಇಲ್ಲ ದೇವಸ್ಥಾನದಲ್ಲಾದರೂ ನೀವು ಮಾಡ್ಬೋದು. ಮನೆಯಲ್ಲಿ ಮಾಡಬೇಕು ಅಂದ್ರೂ ಸರಿ, ನೀವು ದೇವಸ್ಥಾನದಲ್ಲಿ ಮಾಡಬೇಕು ಅಂದ್ರೂ ಸರಿ, ಫಸ್ಟು ಮಾಂಗಲ್ಯ ದೋಷ ಈ ಥರ ಎಲ್ಲ ಸಮಸ್ಯೆ ಇದ್ದರೆ ಅದು ಬಂದು ಖಂಡಿತ ಮಾಂಗಲ್ಯ ದೋಷ. ಒಬ್ಬೊಬ್ರು ಏನು ಮಾಡ್ತಾರೆ, ಮಾಂಗಲ್ಯ ಹಾಕ್ಕೊಂತಾರಲ್ವ, ಆ ಮಾಂಗಲ್ಯನ ಉಂಡಿನಲ್ಲಿ ದಹನ ಮಾಡಿಬಿಟ್ಟು ಹೊಸದಾಗಿ ಕಟ್ಕೊತಾರೆ. ಹೊಸದಾಗಿ ಮಾಂಗಲ್ಯ ಇಸ್ಕೊಂಡು ಅದು ಮರುಮಾಂಗಲ್ಯ ಅಂತ ಮಾಡ್ತಾರೆ. ಆ ಥರ ಮಾಡಕ್ಕೆ ಹೋಗಬೇಡಿ. ನೀವು ಹಾಕೊಂಡಿರೋ ಮಾಂಗಲ್ಯ ಸಾಂಗ್ಯ ಪ್ರಕಾರ ಮೊದಲು ಅಗ್ನಿ ಸಾಕ್ಷಿಯಾಗಿ ಕಟ್ಟಿರೋ ಮಾಂಗಲ್ಯ ಅದು. ಅತ್ತೆ ಭಾವ ಎಲ್ಲ ಇತ್ತು ಒಂದು ಮದುವೆ ಆಗಿದೆ ಅಂದರೆ ಅದು ಸಾಕ್ಷಾತ್ ದೇವರ ಅನುಗ್ರಹದಿಂದ ಕಟ್ಟಿರೋ ಮಾಂಗಲ್ಯ. ಅದನ್ನು ನೀವು ಎತ್ತು ಉಂಡಿನಲ್ಲಿ ಹಾಕಕ್ಕೆ ಹೋಗಬೇಡಿ, ಅದು ತಪ್ಪು. ಹೊಸದಾಗಿ ನೀವು ಮಾಂಗಲ್ಯ ದೇವಸ್ಥಾನಕ್ಕೆ ಉಂಡಿನಲ್ಲಿ ದಾನ ಮಾಡಬಹುದು. ಹಾಕೊಂಡಿರೋ ಮಾಂಗಲ್ಯ ಅದು ನಿಮ್ಮ ಅನುಗ್ರಹದಿಂದ ನೀವು ಹಾಕೊಂತೀರಲ್ಲ ಅದು. ಈಗ ಗಂಡ ತೀರ್ಕೊಂತಾರೆ, ಅದಕ್ಕೆ ಆ ಮಾಂಗಲ್ಯನ ಒಂದು ಜ್ಯುವೆಲ್ ಶಾಪಲ್ಲಿ ಕೊಟ್ಟು ಅದನ್ನು ಮೆಲ್ಟ್ ಮಾಡಿ ಅದಕ್ಕೆ ಬದಲು ಏನಾದರೂ ಉಂಗುರ ಆ ಥರ ಮಾಡ್ಕೊತಾರೆ, ಅದು ಒಳ್ಳೆಯದು. ಆದರೆ ನೀವು ಮರುಮಾಂಗಲ್ಯ ಮಾಡಬೇಕು, ಗಂಡ ಹೆಂಡತಿಗೆ ಈ ಥರ ತೊಂದರೆ ಆಗ್ತಾ ಇದೆ, ದೋಷ ಆಗಿದೆ, ಡೇಟ್ ಚೆನ್ನಾಗಿಲ್ಲ, ಮದುವೆ ಡೇಟ್ ಬಂದು ಚೇಂಜ್ ಮಾಡಿ ಕೊಟ್ಟಿದ್ದಾರೆ, ಆ ಡೇಟಲ್ಲಿ ನಾವು ಮರುಮಾಂಗಲ್ಯ ಮಾಡ್ಕೋಬೇಕು, ಅದಕ್ಕೆ ಇದನ್ನ ದಾನ ಮಾಡಿ ಹೊಸದಾಗಿ ನಾವು ಈಸ್ಕೊಂಡು ಮಾಡೋಣ ಅಂದರೆ ಆ ಥರ ಮಾಡೋಕ್ಕೆ ಹೋಗಬೇಡಿ. ನೀವು ಹಾಕೊಂಡಿರೋ ಮಾಂಗಲ್ಯನ ಅದನ್ನು ನೀವು ತೆಗೆದು ದೋಷ ನಿವೃತ್ತಿ ಮಾಡಿ ಅದು ನಿಮ್ಮ ಯಜಮಾನರನ್ನ ಕಟ್ಟಕ್ಕೆ ಹೇಳಿ. ಫಸ್ಟ್ ಏನು ಮಾಡಬೇಕು, ಅದಕ್ಕೆ ಒಳ್ಳೆ ಮುಹೂರ್ತ ಡೇಟು ತಾವೇ ನೋಡಿ. 1ನೇ ತಾರೀಕು, 6ನೇ ತಾರೀಕು, 10ನೇ ತಾರೀಕು, 15ನೇ ತಾರೀಕು ಇಂಥ ಡೇಟಲ್ಲಿ ಶುಭ ಮುಹೂರ್ತ ಅಂತ ಕ್ಯಾಲೆಂಡರಲ್ಲಿ ಇರುತ್ತೆ. ಆ ಮುಹೂರ್ತ ಡೇಟೆಲ್ಲ ನೀವು ಬರೆದಿಟ್ಕೊಳ್ಳಿ. ಒಂದು ದಿವಸ ಮುಂಚೆ ಮನೆಯೆಲ್ಲ ಶುದ್ಧ ಮಾಡಿ, ಪೂಜೆ ರೂಮೆಲ್ಲ ಶುದ್ಧ ಮಾಡಿ, ಮಾರನೇ ದಿವಸ ಸೂರ್ಯ ಬರಕ್ ಮುಂಚೆ ನೀವು ಬಂದು ಈ ಪರಿಹಾರ ಮಾಡಬೇಕು. ಮನೆಯಲ್ಲಿ ಮಾರನೇ ದಿವಸ 5ರಿಂದ 6 ಗಂಟೆ ಒಳಗಡೆ ನೀವು ಬಂದು ನಿಮ್ಮ ಯಜಮಾನರನ್ನ ಮಾಂಗಲ್ಯ ಕಟ್ಟಕ್ಕೆ ಹೇಳ್ಬೇಕು. ಆವಾಗ ಬೇಗ ಎದ್ದು ಸ್ನಾನ ಮಾಡಿ, ಪೂಜೆ ರೂಮಲ್ಲಿ ಹೂವೆಲ್ಲ ಇಟ್ಟು ಅಲಂಕಾರ ಮಾಡಿ ದೀಪ ಎಲ್ಲ ಹಚ್ಚಿ, ಆಮೇಲೆ ಒಂದು ಮಾಂಗಲ್ಯ ಹಗ್ಗ ಕಟ್ಕೊಳ್ಳಿ. ನೀವು ಹಾಕೊಂಡಿರೋ ಮಾಂಗಲ್ಯನ ತೆಗೆದು 3 ಲೋಟ ತಗೊಳ್ಳಿ. ಒಂದು ಲೋಟದಲ್ಲಿ ಹಾಲು, ಒಂದು ಲೋಟದಲ್ಲಿ ಅರಿಶಿನ ನೀರು, ಒಂದು ಲೋಟದಲ್ಲಿ ಪನ್ನೀರು. ಆ ಪನ್ನೀರಲ್ಲಿ ಪಚ್ಚೆ ಕರ್ಪೂರ, ಅರಿಶಿನ, ಗರಿಕೆ ಹುಲ್ಲು, ಬಿಲ್ಪತ್ರೆ ಒಂದು, ಬೇವಿನ ಎಲೆ ಒಂದು ಹಾಕಿ ಇಟ್ಕೊಳ್ಳಿ. ಆ ಮಾಂಗಲ್ಯನ ಹಾಲಲ್ಲಿ ಹಾಕಿ ತೆಗೀರಿ, ಆಮೇಲೆ ಅರಿಶಿನ ನೀರಲ್ಲಿ ಹಾಕಿ ತೆಗೀರಿ, ಆಮೇಲೆ ಪನ್ನೀರಲ್ಲಿ ಹಾಕಿ ತೆಗೀರಿ. ಆಮೇಲೆ ನೀರಲ್ಲಿ ಶುದ್ಧ ಮಾಡಿಬಿಡಿ. ಒಂದು ತಟ್ಟೆನಲ್ಲಿ ಅರಿಶಿನ ಹಾಕಿ ಇಟ್ಟು, ತೆಂಗಿನಕಾಯಿ ಇಟ್ಟು, ಅರಿಶಿನ ಕುಂಕುಮ ಇಟ್ಟು, ಒಂದು ಹೂವು ಇಟ್ಟು ಆ ಮಾಂಗಲ್ಯ ಇಡಿ. ಏನಾದರೂ ನೈವೇದ್ಯ ಮುಂಚೆನೆ ಮಾಡಿ ಇಟ್ಬೇಡಿ. ಧಾನ್ಯಗಳು ಬೇಯಿಸಿ, ಇಲ್ಲ ಕ್ಯಾಶ್ಯೂನಟ್, ಇಲ್ಲ ಅಡಿಕೆ ಹಣ್ಣು ಎಲ್ಲ ಅರಿಶಿನದ ಅಕ್ಕಿನಲ್ಲಿ ಇಟ್ಬಿಟ್ಟು ಒಂದು ಅಗರಬತ್ತಿ ತೋರಿಸಿ, ಮಂಗಳಾರತಿ ತೋರಿಸಿ.
ಆಮೇಲೆ ನಿಮ್ಮ ಯಜಮಾನ್ರನ್ನ ಆ ಮಾಂಗಲ್ಯ ಕಟ್ಟಕ್ಕೇಳಿ. ನೀವು ಆ ಹಗ್ಗ ಕಟ್ಕೊಂಡಿದ್ದೀರಲ್ಲ, ಅರ್ಶಿನ ಹಗ್ಗ, ಅದು ಬಂದು ಎತ್ತಿ ಇಟ್ಬಿಟ್ಟು ಕಟ್ಟಿದ ಮೇಲೆ ಆಶೀರ್ವಾದ ತಗೊಳ್ಳಿ. ಇಬ್ರು ನಮಸ್ಕಾರ ಮಾಡ್ಕೊಳ್ಳಿ. ಮನೆಯಲ್ಲಿ ದೊಡ್ಡವರಿದ್ರೆ ನಮಸ್ಕಾರ ಮಾಡ್ಕೊಳ್ಳಿ. ಒಂದು 7 ಗಂಟೆ ಮೇಲೆ ನೀವು ಬಂದು ಪಕ್ಕದಲ್ಲಿ ಇರೋ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡ್ಕೊಳ್ಳಿ. ಈ ಥರ ಮಾಡಿದರೆ ಖಂಡಿತ ನಿಮ್ಮಿಬ್ಬರಿಗೆ ಏನು ಜಗಳ ಬರಲ್ಲ, ಒಂಥರ ನೆಮ್ಮದಿ ಸಿಗುತ್ತೆ, ಒಂಥರ ಸಂತೋಷ ಆಗುತ್ತೆ. ಯಾಕಂದರೆ ಆ ಮಾಂಗಲ್ಯ ದೋಷ ಇದೆಯಲ್ಲ, ಅದು ಬಂದು ನೀವು ಹಾಗೆ ಗೊತ್ತಿಲ್ಲದೆ ತುಂಬ ಜಗಳ, ಇಬ್ರಿಗೆ ದೊಡ್ಡ ದೊಡ್ಡ ಸಮಸ್ಯೆ ಆಗಿದೆ, ನಾನು ನಮ್ಮ ತಾಯಿ ಮನೆಗೆ ಹೋಗ್ಬಿಟ್ಟೆ, ಒಂದು ತಿಂಗಳು ಇಲ್ಲ ಮಾತಾಡಿಲ್ಲ, ಒಂದೇ ಮನೆಯಲ್ಲಿ ಇರ್ತೀವಿ ಆದರೆ ಮಾತಾಡೋಕ್ಕಾಗಿಲ್ಲ, ಈ ಥರ ಎಲ್ಲ ಇದ್ದರೆ ಖಂಡಿತ ನೀವು ಈ ಥರ ಮಾಡಿ. ಅದು ದೋಷ ಇದ್ದರೆ ಮಾತ್ರ ಈ ಥರ ಆಗೋದು. ಆಮೇಲೆ ಕಿರ್ತಿಗೆ ಷಷ್ಠಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ 6 ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮನೆಯಲ್ಲಿ ಪ್ರತಿ ಮಂಗಳವಾರ ಮಾವಿನ ಎಲೆನಲ್ಲಿ 9 ದೀಪ ಹಚ್ಚಿ ಎಳ್ಳೆಣ್ಣೆ ಹಾಕಿ ಹಚ್ಚಿ. ಎಲೆ ಕೆಳಗಡೆ ಇರಬೇಕು, ಮೇಲೆ ಮಣ್ಣಿನ ದೀಪ ಹಚ್ಚಿ. ನೀವು Siddhathai amma Kannada ಅಂತ ಹಾಕಿದ್ರೆ ಮಂಗಳವಾರ ಪೂಜೆ ಅಂತ ಹಾಕಿ ಖಂಡಿತ ಯಾವ ಥರ ಮಾಡಬೇಕಂತ ಸಪ್ರೇಟ್ ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡಿ. ಆಮೇಲೆ ಪಾರ್ವತಿ ದೇವಿ ಅಮ್ಮಗೆ ಒಂದು ತಟ್ಟೆನಲ್ಲಿ ಬೇವಿನ ಎಲೆ ಇಟ್ಬಿಟ್ಟು 6 ದೀಪ ಹಚ್ಚಿ ದೀರ್ಘ ಸುಮಂಗಲಿ ಭವ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತ ನೀವಿಬ್ಬರು ಸಂತೋಷವಾಗಿರ್ತೀರಾ. ಗಂಡ ಹೆಂಡತಿಗೆ ದೇವರ ಅನುಗ್ರಹ ಆಶೀರ್ವಾದ ಖಂಡಿತ ಸಿಗುತ್ತೆ. ನೀವಿಬ್ಬರು ಸಂತೋಷವಾಗಿದ್ರೆ ಮಾತ್ರ ಮಕ್ಕಳು ಸಂತೋಷವಾಗಿ ಇರೋಕ್ಕೆ ಸಾಧನೆ. ಮಕ್ಕಳು ಸಂತೋಷವಾಗಿದ್ರೆ ಕುಟುಂಬ ಸೌಭಾಗ್ಯವಾಗಿ ಇರುತ್ತೆ. ಎಷ್ಟೇ ಕಷ್ಟ ಇರಲಿ, ಹಣ ಕಷ್ಟ ಇರಲಿ, ಎಷ್ಟೇ ಕಷ್ಟ ಇರಲಿ, ಬಂಧದಲ್ಲಿ ಸಂತೋಷ ಇರಬೇಕು. ಆ ಸಂತೋಷ ಇದ್ದರೆ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ತಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಅಪ್ಡೇಟ್ ಮಾಡಿ. ನಿಮಗೆ ಏನಾದರೂ ಪ್ರಶ್ನೆ ಕೇಳಬೇಕಂದ್ರೆ ವಾಟ್ಸಪ್ಪಲ್ಲಿ ವಾಯ್ಸ್ ನೋಟ್ ಕೊಡಿ. ಶಿವಾಯ ನಮಃ, ಗುರುವೇಶ.